ಲೇ ಮಗ, ಲೇ ನನ್ನ ಹೆಂಡತಿ ಅದಾಳಲ್ಲಿ, ದಿನ ನನಗೆ ಮನ್ಯಾಗ ಮೂಲ್ಯಾಗ ಹಾಕಿ ಕಚ್ ಪಚ್ ಒದ್ಯಾಕತ್ತು ಬಿಟ್ಟಾಳೆ ನನಗ.
ಹೇಳಿ. ಹಾ, ನಿನ್ನ ಎದಕ್ಕೆ ಕುದಿತಾಳಕಿ?
ಯಾಕಂದ್ರ ನೋಡಿಲ್ಪ ಇಲ್ಲೇ ನನಗ ಕೆಲಸನೂ ಇಲ್ಲಿಗ.
ಹಾ,
ತಿಂಗಳ ರೇಷನ್ ಬರ್ತೈತಲ್ಲ, ಆ ರೇಷನು ತಂದು ಹಾಕುವಲ್ಯಪ್ಪ ನಾನೀಗ.
ಈಕ
ಅದಕ್ಕ ಸಿಟ್ಟು ಬಂದಕ್ಕೆ ಕಚ್ಚು ಪಚ್ಚು ಮೂಲ್ಯಾಗ ಹಾಕಿ ಒದ್ಯಾಕತ್ತು ಬಿಟ್ಟಾಳ. ಇವು ಈಟೀಟ ನನ್ನ ಮಕ್ಳು ಅದ ನೋಡಿ, ಇವು ಈಟೀಟ ಚಿನ್ನಿ ಪೆಪ್ಪ ಈಗತೆ ಅವು ನೋಡು ನನಗೆ ಟಿರಿ ಮೇಲೆ ಚಿಲಿ ಮೇಲೆ ಮಾಡಾಕತ್ತು ಬಿಟ್ಟಾವ ನೋಡಪ್ಪ.
ಹ್ಞೂ
ಅವು
ಓ ಅಯ್ಯಯ್ಯೋ.
ಏನ್ ಮಾಡ್ತಿದಿ ಇವು? ನಾನು ಮಲ್ಕೊಂಡಿರ್ತೀನಲ್ಲ, ಮಲ್ಕೊಂಡಾಗ ಅದು ಚಪಾತಿ ಮಾಡುದು ಇರತ್ತಲ್ಲ, ಹಿಂಗೆ ಮಾಡುದು ಹಿಂಗ ಲತ್ತುಗುಣಿ, ಅದನ್ನ ತೊಗೊಂಡು ನಾನು ಮಕ್ಕೊಂಡಾಗ ನನ್ನ ಮಕ್ಳು ಬಂದು ಟನ್ ಅಂತೇಳಿ ತಲೆಗೆ ಹೊಡೆದು ಬಿಡ್ತಾವಪ್ಪ.
ಹಾ, ಹೌದೋ ಲತ್ತುಗುಣಿ. ಹಾ, ಅಯ್ಯೋ,
ಅದಕ್ಕ ನಾ ಎಲ್ಲರ ಕೆಲಸ ಹುಡುಕಿ ಯಾವ್ದಾರ ಎಗ್ರೆಸ್ ಅಂಗಡಿಯಾಗ ಕೆಲಸ ಮಾಡಿ ಪ್ಲೇಟ್ ಗೀಟ್ ತೊಳೆದು ರೊಕ್ಕ ಇಸ್ಕೋಬೇಕಪ್ಪ ಅಂತಂದ್ರೆ ನನ್ನ ಮಕ್ಕ ಏನೋ ಡೇಂಜರ್ ಐತೆ ಅಂತಪ್ಪ.
ಏನಾಗೈತಿ ತೋರಿಸಿದ್ಲೆ ಹೇಳು.
ತಡಿ ನಾ ಹೇಳ್ತೀನಿ. ಅದು ಕೆಲ್ಸಕ್ಕೆ ಹೋದ್ರ ಅವ್ರು ಏನಂತ ತಿಳ್ಕೊಂತಾರ, ಇವು ಮತ್ತೆ ಎಲ್ಲಾರ ಗಲೆ ಗಿಲೆದನ್ ರೊಕ್ಕ ತುಡುಗ್ ಮಾಡ್ಕೊಂಡು ಹೋಗಿಗ್ಯಾನೋ ಅಂತೇಳಿ ನನಗೆ ಮಕ ಏನೋ ಡೇಂಜರ್ ಐತೆ ಅಂತಲೇ.
ಹ್ಞೂ, ನಾನು ನಿಂದ್ಗೊಂದು ಕೆಲಸ ಕೊಡಿಸ್ತೀನಿ ತೋ. ಇನ್ನು ಮಾರ್ಯಾಗ ಏನಾಗೈತಿ, ನಿನ್ಗೇನಾಗೈತಿ?
ಹಾ ನೋಡು,
ಹೌದ್ಲೇ ಮಗ, ನಿನ್ನ ಮಗ ಭಾಳ ಡೇಂಜರ್ ಐತಿ.
ಅಯ್ಯೋ ಅಷ್ಟು ಡೇಂಜರ್ ಐತಿ ನನ್ನ ಮಕ.
ಹ್ಞೂ ಲೇಪ.
ಲೇ ಮಗನ, ನನ್ನ ಮಕ ಇನ್ನ ಇಷ್ಟರ ಡೇಂಜರ್ ಐತಿ. ನನ್ನ ಹೆಂಡತಿ ಮಕ ನೋಡಿದ್ರ ನೀ ಹಾಟ ಹಾಕಿದ್ ನೋಡ್ಲೆ ಹೆಂಗೈತಿ ಹೇಳಕ್ಕಿ ಮಕ,
ಹಂಗೈತ ತೋರ್ಸು.
ಹಿಂಗ ಐತಿ.
ಹೌದಾ?
ಹ್ಞೂ ಲೇಪ ಅಷ್ಟೈತಿ. ಆಕಿ ಮಕ ನೋಡಿದ್ರ ಹಂಗೈತಿ, ಆಕಿ ಬಣ್ಣ ಹೆಂಗೈತಿ ಹೇಳ, ಕರೋಗ ಹೆಗಣ ಇದ್ದಂಗ ಐತಿ ಆಕಿದ.
ನನಗೂ ಒಂದು ಪ್ಲಾನ್ ಬರತೈತಿ.
ಹೌದಾ?
ಹ್ಞೂನ್ಲೇ.
ಏನ್ ನನಗೊಂದ್ ಸ್ವಲ್ಪ ಹೇಳ್ಯಾರ ಹೇಳಿ. ಅಯ್ಯಯ್ಯೋ ಇಂಥ ಕೆಲಸ ಐತಿ.
ಹ್ಞೂ ಹೌದು.
ಏ ಹೋಗ್ಲೇಪ, ಭಾಡ್ಯನಕ್ಕೆ ಯಾರನಾರ ಸಾಯಿ ಬಡ್ದಿಟ್ಟಿ ನೋಡ್ಪ, ಇಂಥ ಆರಾಮಿ ಕೆಲಸ ಮಾತ್ರ ಮಾಡುದಿಲ್ಲ. ಎಲ್ಲಾರ ಭಿಕ್ಷಾ ಬೇಡ್ಕೊಂಡು ತಿಂತೇನೆ ಹೊರತು ಇಂಥದ್ ಮಾಡುದಿಲ್ಲ ಲೇ ನಾನ.
ಲೇ ಹುಡುಗ, ರೊಕ್ಕ ಬೇಕಂದ್ರ ಬರ್ಬೇಕು, ಆ ಕೆಲಸ ಮಾಡಬೇಕು ಮತ್ತ.
ಹೌದ್ಲೇಪ್ಪ, ನೀ ಹೇಳುದು ಕರೆಕ್ಟ್ ಐತಿ. ಮತ್ತೇನ್
ರೊಕ್ಕ ನೋಡಿದ್ರ ಸತ್ಯ ಹಣನ ಬಾಯ್ ತೆಗಿತೈತಿ, ಮನುಷ್ಯರ ಬಾಯ್ ತೆಗಿಯಂಗಿಲ್ಲ. ಮತ್ ಬರಬೇಕು ನೀನು, ಬಂದ ಬರ್ತಿದ್ದಿ ಗೊತ್ತ ನನಗ.
ಆದ್ರೂ ನೋಡ್ಲೇಪ್ಪ, ಇಂಥವೆಲ್ಲ ಮಾಡು ಕೆಲಸ ಸರಿ ಅನ್ಸುಲ್ಲೇ ಮಗ ನನಗ.
ನಾ ಎಲ್ಲ ಮಾಡಿ ಕೊಡಿಸ್ತೀನಿ, ನೀ ಬಾ.
ಹೌದಾ?
ಹಾಂ, ಮಾಡಿಕೊಡ್ತೀನಿ.
ಆಯ್ತು ನಡಿ ಹೋಗೋಣ ಹಂಗಾರ.
ಏಟ್ ತಿಂದು ಏಟ್ ಬಿಟ್ಟಿ ರೊಕ್ಕ ರೊಕ್ಕ. ಈಗಿನ ಕಾಲದಾಗ ರೊಕ್ಕ ಬೇಕು, ರೊಕ್ಕ ಇದ್ರ ಆಟ ನಡಿತೈತಿ.
ಹೌದಾ?
ಏನ್ ನೀನ್ ರೊಕ್ಕ ಇಲ್ಲ ನಡೆಯಂಗಿಲ್ಲ, ಏನೇನು ನಡೆಯಂಗಿಲ್ಲ.
ಹಾ ಹಾ ಆಯ್ತು ಹಂಗಾದ್ರ ನಡಿ ಹೋಗೇ ಬಿಡೋಣಲ್ಲ.
ಹಾಂ ಬಾ ಮತ್ತ ಬಾ.
ಇದು ನೋಡಪ್ಪ ಮ್ಯಾಪ್, ಭಾಳ ಡೇಂಜರ್ ಐತಿ ಇದು.
ಅಯ್ಯಯ್ಯೋ ಅಪ್ಪ,
ಇದು ನೋಡಿದ್ರ ಹೈವೇ ಮೇನ್ ರೋಡ್ ಇದು.
ಅಯ್ಯಯ್ಯೋ
ಇದ್ರ ಮುಂದ ಗುಡಿ ಐತಿ ಇದೊಂದು. ಕೈ ಮುಗಿದಕ್ಕ, ಕೈ ಮುಗಿ.
ಅಪ್ಪ, ನಮಸ್ಕಾರಪ್ಪ.
ಹಾ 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 ಇತ್ತಾಗೈತಿ ಪಾಯ್ಕನ್ ಇದು.
ಅಯ್ಯಯ್ಯೋ
ಇಲ್ಲಿ ಐತಿ ನೋಡು ಓಲ್ಡ್ ಬಸ್ ಸ್ಟ್ಯಾಂಡು, ದನಗಳು ಇರುವ ಸ್ಥಳ.
ಅಯ್ಯಯ್ಯೋ
ಇದು ನೋಡಪ್ಪ ಒಳಗ್ ಹೋಗು ದಾರಿ.
ಅಯ್ಯಯ್ಯೋ
ನಮ್ ಕೆಲಸ ಇರೋದು ಇಲ್ಲೇ.
ಆ
ಕೆಲಸ ಮಾಡು ಮುಂದೆ ಪೊಲೀಸರ ಕೈ ಸಿಕ್ಕರು ಸಿಗಬಹುದು, ಸಿಗದೇನೆ ಇರಬಹುದು.
ಅಪ್ಪ ಅಪ್ಪ
ಹೌದು,
ಅಪ್ಪ ಅಯ್ಯೋ.
ಇದು ನೋಡಪ್ಪ ಡೇಂಜರ್ ಪ್ಲ್ಯಾನು. ಈ ಪ್ಲ್ಯಾನ್ ಮಾಡ್ಬೇಕಂದ್ರ ಪೊಲೀಸರ ಸಿಕ್ಕರೂ ಸಿಗಬಹುದು, ಸಿಗದೇ ಇರಬಹುದು.
ಒಬ್ಬ ಮನುಷ್ಯ ಕ್ರೂರಿ ಆಗ್ಬೇಕು ಅಂದ್ರೆ ನಿನ್ನಂತ ಒಬ್ಬ ಇದ್ರೆ ಸಾಕು.
ಲೇ ಮಗನ, ಏತ್ ಕಿತ್ಕೊಂಡಿ ಚಡ್ಡಿ ಚೇಂಜ್ ಮಾಡ್ಬೋಗ್ಲೇ. ಸಾಕು, ರೆಡಿ ಆಗು ನಡಿ.
ಆ ಎತ್ತಿನ ಬಂಡಿ ಮೇಲೆ ನಾವು ಕೂರುವುದು ಕೆಳಗೆ, ಮಗ ತೊಂದ್ರೆ ಬಂದ್ರೆ ಒಂದಾಗ್ತೀವೋ ಈ ಗಾರ್ಡನ್ ಸಿಟಿ.
ಯಾಕು?
ಮ್ಯಾಪ್ನಾಗ ಗುಡಿ ಹೇಳಿದ್ದಾರೆ, ಇದಲ್ಲ
ಹಾ ಹಾ, ಇದ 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 ಒಂದನೇ ಪ್ಲೇಸ್.
ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಆತು.
ಹಾ, ಕಂಪ್ಲೀಟ್.
ಏ ಮೇನ್ ರೋಡ್ ಅಂದಲ್ಲ, ಇದಲ್ಲ
ಯಾಕು? ಹಾ, ಇದ ಇದ ಎರಡನೇ ಸ್ಟೆಪ್ ಕಂಪ್ಲೀಟ್.
ಇದಲ್ಲ.
ಹಾ ಹಾ,
ವಾರೇ ವಾ, ಎಷ್ಟೆಷ್ಟು ದೂರ ಅದಾವ್ಲೇ ಇವು. ಗುಡಿ ನೋಡಿದ್ರ 10 ಕಿಲೋಮೀಟರ್ ದೂರ ಐತಿ, ಇದು ನೋಡಿದ್ರೆ ಇಷ್ಟು ದೂರ ಐತಿ. ವಾ ನಡಿ. ಅಲ್ಲಲ್ಲಿ ಇಷ್ಟ ಅವ್ನ ಎತ್ತಕೊಂಡು ಬಂದು ಇಲ್ಲಿ ಇಳ್ಸಾಕಿ ಇಷ್ಟೆಲ್ಲ ದೊಡ್ಡ ಪ್ಲ್ಯಾನ್ ಮಾಡಿ ಹೆದರಿ ಹೇತ್ಕೊಂಡಂಗ ಮಾಡಿದೆಲ್ಲ ನೀ ನನಗ.
ಸಣ್ಣ ಕೆಲಸ ಮಾಡಿ ಏನ್ಲಿ ಅದು ದೊಡ್ಡ ಕೆಲ್ಸದ.
ಆ
ನಿನ್ಗೇನು ಗೊತ್ತಾಗ ದೊಡ್ಡ ಕೆಲ್ಸದ ಹೆದರ್ಸುದು.
ದೊಡ್ಡ ಕೆಲಸ ಹಂಗಾದ್ರೆ ಅವನ ನೀ ಎದುರಿಸ್ತೇ ನಾ ಎದುರಿಸ್ಲಿ?
ಹಾ, ಏ ಬೇಡ, ನೀನ ಹೆದರ್ಸಿಬಿಡು.
ನಾನ ಎದುರಿಸ್ಲಿ?
ನನಗೆ ನಾವಲ್ಲಿ ನೀನ ಹೆದರ್ಸಿಬಿಡು. ನೀನ ಎಲ್ಲ ಎಕ್ಸ್ಪೆರಿಮೆಂಟ್ ಇರ್ತದೆ ನಿನಗೆ, ನೀನ ಹೆದರ್ಸಿಬಿಡು.
ಹೌದಾ?
ಹಾಂ,
ಚೀಲ ತೆಗಿ ಹಂಗಾರ. ಅವನು ಚೀಲ ತೆಗಿಲಿ ಅದ ನಂಗಾರ.
ತೆಗಿ.
ಏ ಚೀರ್ತಾನವ ಅದ್ರ ಚೀರ್ತಾನ ಬಾಯಿಗೆ ತುರ್ಕ ಸಣ್ಣ ತುರ್ಕೊಂಡ್ ಏ ಅದು ದೊಡ್ಡದೈತ್ಲೆ, ಬಾಯಿ ಸಣ್ಣದೈತೆ ಒಂದು ತೊಯ್ಲೆ ಅದನ್ನ ತುರ್ಕದನ್ನ ಮೊದ್ಲ ಬಾಯಲ್ಲಿ ಇದನ್ನ ಚೀರಂಗಿಲ್ಲ ಬಾವ. ನೋಡ್ತಮ್ಮ, ನಮ್ಮ ಮುಖ ಐತಲ್ಲ ಭಾಳ ಡೇಂಜರ್ ಐತಿ. ನಮ್ಮ ಮುಖ ಡೇಂಜರ್ ಇದ್ರು ಮನಸ್ಸು ಐತಲ್ಲ ನಮ್ದು ಹೂವಿನ ಥರ ಮನಸ್ಸೈತಿ. ನಾ ಡೇಂಜರ್ ಆಗಾಕ ಕಾರಣ ಯಾರು ಗೊತ್ತೈತನ? ಇಲ್ಲಿ ನೀನು ಮುಂದೆ ಕುಂತಾನಲ್ಲ ಕಂತ್ರಿಗತೆ, ಇವನ್ಲಿಂತ್ರ ಭಾಳ ಡೇಂಜರ್ ಆಗ್ಯಾವ ನಾವು. ನೋಡಪ್ಪ, ನಾವ್ ಹೇಳ್ದಂಗ ಕರೆಕ್ಟಾಗಿ ಕೇಳಿದೀನಿ ಬಚ್ಚಾಪ್ಪ ಅಕ್ಕಿದಿ. ಇಲ್ಲ ಅಂತಂದ್ರ ನೋಡಪ್ಪ, ನಾವ್ ಹೇಳ್ದಂಗ ನೀ ಕೇಳಿಲ್ಲ ಅಂತಂದ್ರ ಇವತ್ತು ಮಾತ್ರ ನೀನು ಒಂದೊಂದು ಭಾಗ ಒಂದೊಂದು ಏರಿಯಾದಾಗ ಬಿದ್ದಿರ್ತಾವ ತಿಳ್ಕೊ. ನಿಮ್ಮಪ್ಪ ನಂಬರ್ ಹೇಳಿಲ್ಲ ಪಟ್ ಅಂತ, ನಿಮ್ಮ ಅಪ್ಪ ನಂಬರ್ ಹೇಳಿಲ್ಲ ಹೇಳಾಕತ್ತಿ. ಏ ಬಾಯಾಗಿನ್ ತೆಗಿಲ್ಲ ಅವಾಗ ನಂಬರ್ ಹೇಳ್ತಾನವ.
ತಡಿ.
ಏ ಹೊಡಿಬಾಡ್ಲೆ ಭಾಡೆ ನಮಗನ, ಹಂಗ ತೆಗಿ ಅವ ನಂಬರ್ ಹೇಳ್ತಾನವ.
ಲೇ ಮಗನ, ನಮ್ಮ ಅಪ್ಪ ಯಾರು ಗೊತ್ತಲ್ಲ ನಿನಗ?
ಯಾರಲ್ಲೇ ನಿಮ್ಮಪ್ಪ?
IPS police.
ಲೇ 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 ಲೇ, ಕನಸು ಕಾಣಕತ್ತೀನಿ, ಕನಸು ಕಾಣಿದ್ದು ಸಾಕ. ನಡಿ, ರೆಡಿ ಆಗು, ನಡಿ ನಡಿ.
ಲೇ ಮಗ, ಲೇ ನಾವ್ ಈ ಕಿಡ್ನಾಪ್ ಮಾಡು ಕೆಲಸ ಮಾಡಾಕತ್ತೇವೆ ಲೇ.
ಹೌದು.
ಆ ಹುಡುಗನ್ನ, ಆ ಹುಡುಗರ ಅಪ್ಪ ಏನದನ್ಲೇ, ಏನ್ ಕೆಲಸ ಮಾಡ್ತಾನವ?
IPS police.
ಯಾವ ಲೇ ಲೇ, ನಿನ್ನ ಮಾತು ಕೇಳ್ಕೊಂಡು ಬಂದಿದ್ಯಾ ಅಂದ್ರ ಕೋಲ್ ತೊಗೊಂಡ್ರು ನಾಯಿಗೆ ಹೊಡೆದಂಗ ಹೊಡಿ.